ಹಾಯ್ ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಮತ್ತೊಮ್ಮೆ ಮತ್ತೊಂದು ಪ್ಯಾಸೆಂಜರ್ ಜರ್ನಿಯೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಸೊ ಒಂದು ಶಾರ್ಟ್ ಜರ್ನಿ ಆಗಿರುತ್ತೆ ಇದು. KSR ಬೆಂಗಳೂರಿಂದ ಚನ್ನಪಟ್ಟಣವರೆಗೂ, KSR Bengaluru Channapatna passenger ಸ್ಪೆಷಲಲ್ಲಿ ಇವತ್ತು ಟ್ರಾವೆಲ್ ಮಾಡ್ತಾಯಿದ್ದೀವಿ, ಓಕೆನಾ? ಸೊ ನಿಮ್ಮನ್ನು ಕೂಡ ಡಿಜಿಟಲಾಗಿ ಕರ್ಕೊಂಡು ಹೋಗ್ತೀನಿ. ಅದಕ್ಕಿಂತ ಮುಂಚೆ ಟ್ರೇಲರ್ ನೋಡ್ಕೊಂಬಂದ್ಬಿಡಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಳ್ಳೆ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದಾನೆ ಕಣ್ರಿ ಈ ಟ್ರೈನು. ಮೇ ಬಿ ಬಾಲ ಇನ್ನೂ ನಾಯಂಡಹಳ್ಳಿ ಹತ್ರ ಹತ್ರ ಇರುತ್ತೆ ಅನ್ಸುತ್ತೆ. ತಲೆಭಾಗ ಆಲ್ರೆಡಿ ಜ್ಞಾನಭಾರತಿ ಎಂಟರ್ ಆಗಿದೆ. ವಂದೇ ಭಾರತ್ ಎಷ್ಟು ಸ್ಪೀಡಲ್ಲಿ ಎಲ್ಲಿ ನಮ್ಮನ್ನು ಓವರ್ಟೇಕ್ ಮಾಡುತ್ತೆ ಅಂತ. ಮುಂದೆ ಬಂದಿದ್ದೀನಿ, ನೋಡೋಣ ಯಾವ ಲೋಕೋಮೋಟಿವ್ ಅಂತ. ನಮ್ಮ ಕೃಷ್ಣರಾಜಪುರಂನ ಬಿಳಿಯಾನೆ 37895 ಇವತ್ತು ನಮ್ಮನ್ನು ಲೀಡ್ ಮಾಡುತ್ತೆ. KSR ಬೆಂಗಳೂರಿಂದ ಚನ್ನಪಟ್ಟಣವರೆಗೂ ಸೇಮ್ ಇದೇ ಲೋಕೋಮೋಟಿವ್ ನಮಗೆ ಇವತ್ತಿರುತ್ತೆ.
ಸೊ ಹೊರಟಿದ್ದೇವೆ ಕಣ್ರಿ KSR ಬೆಂಗಳೂರಿಂದ. ಇನ್ನೇನು ನಮ್ಮ ಫಸ್ಟ್ ಹಾಲ್ಟ್ ಕೂಡ ಬರ್ತಾ ಇದೆ, ಕೃಷ್ಣದೇವರಾಯ ಹಾಲ್ಟ್. ಇನ್ನೇನು ಸ್ವಲ್ಪ ಕಿಲೋಮೀಟರ್ಸ್ ಇದೆ. ಅದಕ್ಕಿಂತ ಮುಂಚೆ ಟ್ರೈನ್ನ ರೂಟು ಟೈಮಿಂಗ್ಸ್ ಎಲ್ಲ ನಿಮ್ಗೆ ಹೇಳ್ಬಿಡ್ತೀನಿ. ಟೋಟಲಾಗೆ KSR ಬೆಂಗಳೂರಿಂದ ಚನ್ನಪಟ್ಟಣವರೆಗೂ ಈ ಟ್ರೈನು 55 ಕಿಲೋಮೀಟರ್ ಪ್ರಯಾಣಿಸುತ್ತೆ, ಓಕೆನಾ? ಈ 55 ಕಿಲೋಮೀಟರ್ ಪ್ರಯಾಣಿಸೋಕ್ಕೆ ಈ ಟ್ರೈನ್ಗೆ 1 ಗಂಟೆ 20 ನಿಮಿಷ ಟೈಮ್ ಕೊಟ್ಟಿದ್ದಾರೆ. 9:30ಕ್ಕೆ ಸರಿಸುಮಾರು ಹೊರಟ್ರೆ KSR ಬೆಂಗಳೂರಿಂದ ಅದೇ ದಿನ ನೀವು 10:50ಕ್ಕೆ ಬೆಳಗ್ಗೆ ಚನ್ನಪಟ್ಟಣ ರೀಚ್ ಆಗ್ತೀರ. ಸೊ ಇನ್ನು ರೂಟ್ ಬಗ್ಗೆ ಹೇಳ್ಬೇಕಂದ್ರೆ KSR Bengaluru, Kengeri, Bidadi, Ramanagara ಮುಖಾಂತರ ಚನ್ನಪಟ್ಟಣ ರೀಚ್ ಆಗ್ತೀರ. ಇದು ಮೇನ್ ಸ್ಟಾಪ್ಸ್ ನಾನು ಹೇಳಿದ್ದು, ಬಟ್ ಪ್ರತಿಯೊಂದು ಚಿಕ್ಕ ಸಣ್ಣ ಪುಟ್ಟ ಸ್ಟೇಷನ್ಸಲ್ಲೂ ಈ ಟ್ರೈನ್ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗುತ್ತೆ. ಅದಕ್ಕೆ ಈ ಟ್ರೈನ್ನ ಪ್ಯಾಸೆಂಜರ್ ಟ್ರೈನ್ ಅಂತ ಕರೀತಾರೆ. ಅಲ್ಲಿಗೆ 4 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಮೊದಲನೇ ನಿಲ್ಗಡೆ ಆದಂತಹ ಕೃಷ್ಣದೇವರಾಯ ಹಾಲ್ಟ್ಗೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ 9:35ಕ್ಕೆ ಬರುತ್ತೆ ಮತ್ತು 9:36ಕ್ಕೆ ಇಲ್ಲಿಂದ ಹೊರಡುತ್ತೆ. 1 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ 7 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಎರಡನೇ ನಿಲ್ಗಡೆ ಆದಂತಹ ನಾಯಂಡಹಳ್ಳಿಗೆ ಬಂದಿದ್ದೀವಿ. 1 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಈ 9:41ಕ್ಕೆ ಬರುತ್ತೆ ಮತ್ತು 9:42ಕ್ಕೆ ಇಲ್ಲಿಂದ ಹೊರಡುತ್ತೆ. 1 ನಿಮಿಷ ಹಾಲ್ಟು ಇಲ್ಲಿಯೂ ಸಹ ಕೊಟ್ಟಿದ್ದಾರೆ.
ಯಾವ ರೇಂಜಲ್ಲಿ ಪ್ಲ್ಯಾಟ್ಫಾರ್ಮ್ ಎಟ್ರ ಅದ ಅಂದರೆ ಸ್ಪ್ಯಾಡೆ ಇವತ್ತು ಗ್ಯಾರಂಟಿ ಅಂದ್ಕೊಂಡೆ, ಬಟ್ ಬೈ the ಎಂಡಿಗೆ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ ಅಲೈನ್ ಮಾಡಿದ್ದಾನೆ ಪ್ಲ್ಯಾಟ್ಫಾರ್ಮ್ಗೆ. ಟೈಮ್ ಇವಾಗ 10:05 ಆಗ್ತಿದೆ. ಸೊ ಬೆಂಗಳೂರಿಂದ ಅಂದರೆ ಮೆಜೆಸ್ಟಿಕ್ಕಿಂದ ವಂದೇ ಭಾರತ್ ಸಹ ಹೊರಟಿರುತ್ತೆ ಇಷ್ಟೊತ್ತಿಗೆ. ವಂದೇ ಭಾರತ್ ಎಷ್ಟು ಸ್ಪೀಡಲ್ಲಿ ಎಲ್ಲಿ ನಮ್ಮನ್ನು ಓವರ್ಟೇಕ್ ಮಾಡುತ್ತೆ ಅಂತ ಹೊರಟಿದ್ದೀವಿ ನಾಯಂಡಹಳ್ಳಿಯಿಂದ. ನೋಡಿ, ಟ್ರೈನ್ ಕರ್ವ್ ಆಗ್ತಾ ಇರೋದು ನಾಯಂಡಹಳ್ಳಿ, ಅಲ್ಲಿ ಬ್ರಿಡ್ಜ್ ಕಾಣಿಸ್ತಿರೋದು ಜ್ಞಾನ ಭಾರತಿ. ಹಾರ್ಡ್ಲಿ ಒಂದು ಅರ್ಧ ಕಿಲೋಮೀಟರ್ ಡಿಫ್ರೆನ್ಸ್ ಅಷ್ಟೇ ಕಣ್ರೆ ನಾಯಂಡಹಳ್ಳಿಗೂ ಮತ್ತು ಜ್ಞಾನ ಭಾರತಿಗೂ. ಮೇ ಬಿ ಬಾಲ ಇನ್ನೂ ನಾಯಂಡಹಳ್ಳಿ ಹತ್ರ ಹತ್ರ ಇರುತ್ತೆ ಅನ್ಸುತ್ತೆ. ತಲೆಭಾಗ ಆಲ್ರೆಡಿ ಜ್ಞಾನ ಭಾರತಿ ಎಂಟ್ರ್ ಆಗಿದ್ದಾಯ್ತು. ಅಲ್ಲಿಗೆ 8 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಮೂರನೇ ನಿಲುಗಡೆ ಆದಂತಹ ಜ್ಞಾನಭಾರತಿಗೆ ಬಂದಿದ್ದೀವಿ. 9:45ಕ್ಕೆ ಇಲ್ಲಿಗೆ ಬರುತ್ತೆ, 9:46ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿಯೂ ಸಹ ಕೊಟ್ಟಿದ್ದಾರೆ. ನೋಡಿ, ನಮ್ಮನ್ನು ಲೂಪ್ ಹಾಕಿಲ್ಲ ಆ್ಯಕ್ಚುಲಿ. ಕೆಂಗೇರಿನಲ್ಲಿ ಸಹ ಕ್ಲಿಯರ್ ಮಾಡ್ತಿದ್ದಾರೆ ನಮ್ಮನ್ನು. ಸೊ ನೋಡಬೇಕು ವಂದೇ ಭಾರತ್ನ ಎಲ್ಲಿ ಪಾಸ್ ಥ್ರೂ ಕೊಡ್ತಾರೆ ಅಂತ. ಆಲ್ರೆಡಿ ಲೂಪ್ ಆಕ್ಯುಪೈ ಆಗಿದೆ, ಅದಕ್ಕೆ ಕೊಟ್ಟಿಲ್ಲ ಅನ್ಸುತ್ತೆ ಮೋಸ್ಟ್ ಪ್ರಾಬ್ಲಿ. ಅಲ್ಲಿಗೆ 12 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕೆಂಗೇರಿಗೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ 9:50ಕ್ಕೆ ಬರುತ್ತೆ ಮತ್ತು 9:51ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವು ಮೆಜೆಸ್ಟಿಕಲ್ಲಿ ಏನಾದ್ರು ಸ್ನ್ಯಾಕ್ಸು, ವಾಟರ್ ಬಾಟ್ಲ್ ಏನಾದ್ರು ಮಿಸ್ ಮಾಡಿಕೊಂಡ್ರೆ ಕೆಂಗೇರಿ ಒಂದು ಆಪ್ಷನ್ ಅಂತ ಕನ್ಸಿಡರ್ ಮಾಡ್ಕೋಬೋದು ನೀವು. ಪ್ಲಸ್ ಟ್ರೈನ್ ಒಳಗಡೆ ಯಾವುದೂ ವೆಂಡರ್ಸ್ ಅವೈಲೇಬಲ್ ಇಲ್ಲ. ವಾಟರ್ ಬಾಟ್ಲಾಗಲಿ ಅಥವಾ ಸ್ನ್ಯಾಕ್ಸ್ ಐಟಮ್ಗಳಾಗಲಿ ಅಥವಾ ಮದ್ದೂರು ವಡೆ ಆಗಲಿ ಯಾವ ರೀತಿಯ ವೆಂಡರ್ಸ್ಗಳು ಅವೈಲೇಬಲ್ ಇಲ್ಲ.
ಒಳ್ಳೆ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದಾನೆ ಕಣ್ರಿ ಈ ಟ್ರೈನು. ಸಾಕಾಗಿದೆ. 100 ತನಕ ಮೇಂಟೈನ್ ಮಾಡ್ತಿದ್ದಾನೆ, 100 ಮೇಲೆ ಹೋಗ್ತಿಲ್ಲ. ಪ್ಯಾಸೆಂಜರ್ ಟ್ರೈನ್ ಅಲ್ವಾ, ಸೊ 100 ಮೇಲೆ ಹೋಗ್ತಿಲ್ಲ. ರೂಟ್ ಕೆಪಬಿಲಿಟಿನೂ 100, 110 ರೇರ್, ಎಲ್ಲ ಕಡೆ 110 ಇಲ್ಲ, 100, 110 ಅಷ್ಟೇ ಈ ರೂಟ್ ಕೇಪಬಲ್ ಇರೋದು. MPS ಎಷ್ಟು ಕೊಟ್ಟಿದ್ರು ಆ MPS ನೀಟಾಗಿ ಫುಲ್ಫಿಲ್ ಮಾಡ್ತಿದ್ದಾನೆ. ಸೊ ಒಂದು ಚೂರು ಏನು ಸ್ಲೋ ಡೌನು ಸುಮ್ಮನೆ ಬೇಕಾಬಿಟ್ಟಿ ಅದೆಲ್ಲ ಏನೂ ಇಲ್ಲ. ಫೆಂಟ್ಯಾಸ್ಟಿಕ್ ರನ್ ಅಂತಲೇ ಹೇಳ್ಬೋದು. And one request, actually internal matter ಇದು, ನನಗೆ ಗೊತ್ತಿಲ್ಲ ಹೆಂಗೆ ಆಪ್ರೇಷನ್ಸ್ ಎಲ್ಲ ನಡೆಯುತ್ತೆ ಅಂತ. ಬಟ್ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಈ ಟ್ರೈನ್ನ ಸುಮ್ಮನೆ ಚನ್ನಪಟ್ಟಣ ಹೋಗಿ, ಚನ್ನಪಟ್ಟಣ ಎಷ್ಟು 11 ಗಂಟೆಗೆಲ್ಲ ಹೋಗ್ತಾನೆ, 11 ಗಂಟೆಯಿಂದ 4 ಗಂಟೆ ತನಕ ಸುಮ್ಮನೆ ಬಿದ್ದಿರುತ್ತೆ ಈ ಟ್ರೈನಲ್ಲಿ. ಅದ್ರ ಬದಲಾಗಿ ಅಟ್ಲೀಸ್ಟ್ ಒಂದು ಮದ್ದೂರು ತನಕನಾದರೂ ಅಥವಾ ಮಂಡ್ಯ ತನಕನಾದರೂ ಎಕ್ಸ್ಟೆಂಡ್ ಮಾಡಿರಿ ಈ ಟ್ರೈನ್ನ. ಸೊ ಮಂಡ್ಯನಲ್ಲಿ ಅಟ್ಲೀಸ್ಟ್ ಪ್ಲ್ಯಾಟ್ಫಾರ್ಮ್ ಎಲ್ಲ ಅವೈಲೇಬಲ್ ಇರುತ್ತಲ್ಲ, ಪ್ಲ್ಯಾಟ್ಫಾರ್ಮ್ 1 ಹೆಂಗೂ ಖಾಲಿ ಬಿದ್ದಿರುತ್ತೆ. ಲೋಕೋ ರಿವರ್ಸ್ ಮಾಡ್ದ ಈ ಕಡೆ ತೊಗೊಂಬಂದ ಬಂದಿದ್ದಾಯಿತು. ಸೊ ಮಂಡ್ಯಗೂ ಒಂದು ಒಳ್ಳೆ ಕನೆಕ್ಟಿವಿಟಿ ಸಿಗುತ್ತೆ. ಮೈಸೂರು ತನಕ ಬೇಡ, ಎಕ್ಸೆಪ್ಟ್ ಆಪ್ರೇಷನಲ್ ಕನ್ಸ್ಟ್ರೆಂಟ್ಸ್ ಇರುತ್ತೆ, ಆಲ್ರೆಡಿ ಫುಲ್ ಕೆಪಾಸಿಟಿನಲ್ಲಿ ಓಡ್ತಿದೆ ಮೈಸೂರು. ಸೊ ಅದು ಸಾಕು, ಮೈಸೂರು ತನಕ ಬೇಡ, ಅಟ್ಲೀಸ್ಟ್ if possible Mandya ತನಕ ಒಂದ್ಸತಿ ಟ್ರೈ ಮಾಡಿ ಅಂತ ರೈಲ್ವೇಸ್ಗೆ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತ ಹೇಳ್ತೀನಿ. ಹೆಜ್ಜಾಲ ಬಂತು ನೋಡಿ. ಸೊ ಟೋಟಲಾಗಿ 23 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂಥ ಹೆಜ್ಜಾಲಕ್ಕೆ ಬಂದಿದ್ದೀವಿ. ಪ್ರತಿದಿನ ಇಲ್ಲಿಗೆ 10:02 ಬರುತ್ತೆ ಬೆಳಗ್ಗೆ, ಮತ್ತು 10:03ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಹ ಬೆಲ್ ಹೊಡೆದಿದ್ದಾಯಿತು, ಇಲ್ಲಿಯೂ ಸಹ ಹಾರನ್ ಹೊಡೆದಿದ್ದಾಯಿತು. ಸೊ ಬನ್ನಿ ಹೊರಡೋಣ ಹೆಜ್ಜಾಲದಿಂದ. ಬೆಂಗಳೂರು ವಂಡರ್ಲಾದು ಜೈಂಟ್ ವೀಲ್ ಕಾಣಿಸ್ತಿದೆ ನೋಡಿ ಅಲ್ಲಿ.
ನೋಡಿದ್ರಲ್ಲ, ಬಿಡದಿನಲ್ಲಿ ನಮ್ಮನ್ನು ಲೂಪ್ ಹಾಕ್ತಾ ಇದ್ದಾರೆ. ಸೊ ಕ್ಲಿಯರ್ ಆಯಿತು, ಬಿಡದಿನಲ್ಲೇ ವಂದೇ ಭಾರತ್ ನಮ್ಮನ್ನು ಓವರ್ಟೇಕ್ ಮಾಡುತ್ತೆ ಅಂತ. ನೋಡೋಣ ಆ್ಯಕ್ಷನ್ ಹೆಂಗಿರುತ್ತೆ ಅಥವಾ ಸ್ಲೋ ಆಗಿ ಸ್ಕಿಪ್ ಮಾಡುತ್ತಾ ಅಂತ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮೈನ್ ಲೈನ್ ಸಿಗ್ನಲ್ ಕ್ಲಿಯರ್ ಇದೆ. ವಂದೇ ಭಾರತ್ ಏನು ಅಪ್ರೋಚ್ ಆಗುತ್ತೆ ನೋಡೋಣ ಇರಿ. ಸ್ಲೋ ಸ್ಪೀಡ್ ಸ್ಕಿಪ್ ಇರುತ್ತೋ ಅಥವಾ ಪ್ಲ್ಯಾಟ್ಫಾರ್ಮ್ನ ಧೂಳೆಬ್ಬಿಸ್ಕೊಂಡು ಹೋಗುತ್ತೋ ಅಂತ ನೋಡೋಣ ಇರಿ. MGR Chennai Central Mysuru Vande Bharat Express. Acceleration ನೋಡ್ರಿ ವಂದೇ ಭಾರತದು. ಪ್ಲ್ಯಾಟ್ಫಾರ್ಮ್ ಸ್ಟಾರ್ಟಿಂಗಲ್ಲಿ ಹಾರ್ಡ್ಲಿ ಒಂದು 20ನಲ್ಲಿದ್ದ ಅನ್ಸುತ್ತೆ, ಇವಾಗ ನೋಡಿ ಈಸಿ 100. ಸೊ ನೋಡಿ, ಮಸಾಲೆ ದೋಸೆ ತೊಗೊಂಡಿದ್ದೀನಿ, 50 ರೂಪಾಯಿ ಆಯಿತು. ಇವತ್ತಿನ ಡೇಟ್ ಸಹ ಹಾಕಿದ್ದಾರೆ ನೋಡಿ, 16th ಇವತ್ತು ನೋಡಿ, 16th September. So ಇವತ್ತಿಂದ ಡೇಟು. ತಣ್ಣಗಾಗಿದೆ ಆದರೆ ಬಿಸಿ ಇಲ್ಲ. ಬಟ್ ಇರಿ, ಅನ್ಬಾಕ್ಸ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈ ಥರ ಇದೆ. ಓಕೆ, ಆಯಿಲಿ ಅಷ್ಟೊಂದಿಲ್ಲ. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ಕೆಂಪು ಚಟ್ನಿ ಕೊಟ್ಟಿದ್ದಾರೆ, ಆಲೂಗಡ್ಡೆ ಫೀಲಿಂಗ್ ಇದೆ, ಚೆನ್ನಾಗಿ ರೋಸ್ಟ್ ಸಹ ಮಾಡಿದ್ದಾನೆ. Taste wise okay, but chutney ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಉಪ್ಪು ಮುಂದೆ ಇದೆ. ಸೊ ಅದೊಂದು ರೀಸನ್. ಇಲ್ಲಾಂದಿದ್ರೆ ಆ್ಯಸ್ ಯೂಶುವಲ್ 10 on 10 ಕೊಡ್ತಿದ್ದೆ. ತಣ್ಣಗಿತ್ತು ಪ್ಲಸ್ ಉಪ್ಪು ಮುಂದೆ 8 on 10 ಅಂತ ಇದಕ್ಕೆ ಕೊಡ್ತೀನಿ.
ಟೋಟಲಾಗಿ 37 ಕಿಲೋಮೀಟರ್ ಪ್ರಯಾಣಿಸಿದ ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಕೇತೋಹಳ್ಳಿಗೆ ಬಂದಿದ್ದೀವಿ. ಇಲ್ಲಿಗೆ 10:18ಕ್ಕೆ ಬರುತ್ತೆ ಬೆಳಗ್ಗೆ, ಮತ್ತು 10:19ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಸ್ಟೇಷನ್ ನೋಡಿ ಏನು ಸಖತ್ತಾಗಿರೋ ಜಾಗದಲ್ಲಿ ಲೊಕೇಟ್ ಆಗಿದೆ ಅಂತ. ಎಕ್ಸಿಟ್ ಆಗಿದ ತಕ್ಷಣ ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಬೆಟ್ಟಗಳು ಕಾಣುತ್ತೆ, ರೈಟ್ ಹ್ಯಾಂಡ್ ಸೈಡಲ್ಲಿ ಫುಲ್ಲು ಮಾವಿನ ಮರಗಳು ನೋಡಿ. ಎಕ್ಸಾಕ್ಟಾಗಿ ಈ ಪಾಯಿಂಟಲ್ಲಿ ಲಾಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಯಿತು. ನೀವು ಆ ವಿಡಿಯೋ ನೋಡಿರ್ತಾರಲ್ಲ, ಚಾಮರಾಜನಗರಿಂದ ನಾನು KSR Bengaluru ತನಕ ಟ್ರಾವೆಲ್ ಮಾಡಿದ್ದೆ, ಚಾಮರಾಜನಗರ ತುಮಕೂರು ಪ್ಯಾಸೆಂಜರಲ್ಲಿ. ಅದು ಇಲ್ಲಿ ಎಕ್ಸಾಕ್ಟಾಗಿ ಕೇತೋಹಳ್ಳಿಕ್ಕಿಂತ ಮುಂಚೆ ಒಂದು ಸಿಗ್ನಲ್ ಬರುತ್ತೆ, ಏನೋ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದ, ಏನಕ್ಕೆ ಗೊತ್ತಿಲ್ಲ, ಬಟ್ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದ. ನಾನು ಮತ್ತು ಇನ್ನೊಂದಷ್ಟು ಜನ ಪ್ಯಾಸೆಂಜರ್ಸು ಅಲ್ಲಿ ಇಳ್ಕೊಂಡು ಹೋಗಿ, ಇದೇ ಪಕ್ಕದಲ್ಲಿ ತೋಟ ಇತ್ತು, ಅದೇ ತೋಟದಲ್ಲಿ ಹೋಗಿ ಒಂದು 3-4 ಮಾವಿನಕಾಯಿ ಎಲ್ಲ ಕಿತ್ಕೊಂಬಂದು ಟ್ರೈನ್ ಒಳಗಡೆ ತಿಂದಿದ್ದಾಯ್ತು. ಸೊ ಈ ಥರ ಮೆಮರೀಸ್ಗಳು ಇಲ್ಲಿ ಕೇತೋಹಳ್ಳಿನಲ್ಲಿದೆ ನನಗೆ. Ashokapuram KSR Bengaluru Malgudi express.